ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಸಿಎಎ ಯಾಕೆ ಬೇಕು? ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ 1947ರಲ್ಲಿ 3 ಕೋಟಿ ಇತ್ತು. 2024ರಲ್ಲಿ 21 ಕೋಟಿ ಆಗಿದೆ. ಪಾಕಿಸ್ತಾನದಲ್ಲಿ ಹಿಂದೂಗಳ ಜನಸಂಖ್ಯೆ 1947ರಲ್ಲಿ 20.5%ನಷ್ಟು ಇತ್ತು. ಆದರೆ 2024ರಲ್ಲಿ 1.9%ನಷ್ಟು ಆಗಿದೆ. ಭಾರತದಲ್ಲಿ 70 ವರ್ಷಗಳಲ್ಲಿ ಮುಸ್ಲಿಂ ಜನಸಂಖ್ಯೆ 7 ಪಟ್ಟು ಹೆಚ್ಚಳ ಕಂಡ್ರೆ, ಪಾಕಿಸ್ತಾನದಲ್ಲಿ ಹಿಂದೂಗಳ ಜನಸಂಖ್ಯೆ 20%ನಿಂದ 2%ಗೆ ಇಳಿಕೆ ಕಂಡಿದೆ ಎಂಬ ಪೋಸ್ಟರ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈ ಕುರಿತು ಹುಡುಕಿದಾಗ ಸ್ವಾತಂತ್ರ್ಯಕ್ಕೂ ಮುಂಚೆ ಅಂದ್ರೆ 1941ರ ಜನಗಣತಿ ಪ್ರಕಾರ ಪಾಕಿಸ್ತಾನದಲ್ಲಿ ಹೆಚ್ಚಿನ ಹಿಂದೂಗಳು ಇದ್ದದ್ದು ನಿಜ. ಆದರೆ 1947ರಲ್ಲಿ ವಿಭಜನೆಯ ನಂತರ 46 ಲಕ್ಷ ಹಿಂದೂ ಮತ್ತು ಸಿಖ್ಖರು ಭಾರತಕ್ಕೆ ಬಂದರು. 1951ರ ಜನಗಣತಿಯಂತೆ ಪಾಕಿಸ್ತಾನದ ಹಿಂದೂಗಳ ಸಂಖ್ಯೆ ಕೇವಲ 1.6%ನಷ್ಟು ಇತ್ತು. 2017ರ ಜನಗಣತಿಯ ಪ್ರಕಾರ 2.14% ಅಂದ್ರೆ ಸುಮಾರು 4.4 ಮಿಲಿಯನ್ ಜನರು ಇದ್ದಾರೆ. ಪಾಕಿಸ್ತಾನದಲ್ಲಿ ಹಿಂದೂ ಧರ್ಮವು ದೇಶದ ಎರಡನೇ ಅತಿದೊಡ್ಡ ಧರ್ಮವಾಗಿದ್ದು, ಹಿಂದೂಗಳ ಜನಸಂಖ್ಯೆ ಭಾರತಕ್ಕಿಂತ ಗಣನೀಯವಾಗಿ ಹೆಚ್ಚಳವಾಗುತ್ತಿದೆ ಅಂತ ಬಿಸಿನೆಸ್ ಸ್ಟ್ಯಾಂಡರ್ಡ್ಸ್ ವರದಿಯನ್ನ ಮಾಡಿದೆ. ಆದರೂ ಸಹ ಬಹುಸಂಖ್ಯಾತ ಮುಸ್ಲಿಂ ಸಮುದಾಯ ಮತ್ತು ಅಲ್ಪಸಂಖ್ಯಾತ ಹಿಂದೂ ಸಮುದಾಯಗಳ ನಡುವೆ ಸಂಘರ್ಷಗಳು ನಿರಂತರವಾಗಿ ನಡೆಯುತ್ತಿದೆ. ಪಾಕಿಸ್ತಾನದ ಸಂವಿಧಾನವು ಸಮಾನ ಹಕ್ಕುಗಳನ್ನು ಒದಗಿಸುತ್ತದೆ, ಆದರೆ ಇಸ್ಲಾಂ ರಾಜ್ಯ ಧರ್ಮವಾಗಿ ಉಳಿದಿದೆ. ಹಿಂದೂಗಳು ಮತ್ತು ಇತರ ಧಾರ್ಮಿಕ ಅಲ್ಪಸಂಖ್ಯಾತರಿಗಿಂತ ಮುಸ್ಲಿಮರಿಗೆ ಹೆಚ್ಚಿನ ಸವಲತ್ತುಗಳನ್ನು ನೀಡುತ್ತದೆ. ಆದ್ದರಿಂದ ಪಾಕಿಸ್ತಾನದಲ್ಲಿ ಹಿಂದೂಗಳ ಜನಸಂಖ್ಯೆ 20%ನಿಂದ 2%ಗೆ ಇಳಿಕೆ ಕಂಡಿದೆ ಎಂಬುದು ತಪ್ಪು ಪ್ರತಿಪಾದನೆಯಾಗಿದೆ.